ಸ್ಮೃತಿ ಇರಾನಿ ಕೂಡ ಹಾಗೆ ಇರಲಿಲ್ಲ. ಕಂಗನಾ ರಣಾವತ್ ಸ್ಮೃತಿ ಇರಾನಿಗಿಂತ ನಾಲ್ಕು ಹೆಜ್ಜೆ ಮುಂದೆ ಹೋಗ್ತಿದ್ದಾರೆ ಹೀಗೆಂದು ಮಾಧ್ಯಮ ವಲಯಗಳಲ್ಲಿ ಚರ್ಚೆ ನಡೆಯುತ್ತಿದೆ. ಕಂಗನಾರನ್ನ ವ್ಯಂಗ್ಯವಾಡ್ತಿದ್ದಾರೆ. ಕಾರಣ ಇಷ್ಟೇ, ಕಂಗನಾ ರಣಾವತ್ ಕೂಡ Rahul Gandhiಯನ್ನ ಟಾರ್ಗೆಟ್ ಮಾಡಿ ಮಾತನಾಡುತ್ತಿರುವುದು ಮತ್ತು ವಿವಾದಿತ ಹೇಳಿಕೆಗಳನ್ನು ಕೊಡ್ತಾ ಇರುವುದು. ವಿವಾದದ ಹೇಳಿಕೆಗಳು ಕಂಗನಾರಿಗೆ ಹೊಸತೇನಲ್ಲ. ಆದರೆ ಕಂಗನಾ ರಣಾವತ್ ಈಗ ಕೇವಲ ನಟಿಯಲ್ಲ, ಸಂಸತ್ ಸದಸ್ಯೆ ಕೂಡ ಹೌದು. ನಾನೇನು ಮಾತನಾಡ್ತಿದ್ದೇನೆ ಅದರ ಪರಿಣಾಮ ಏನು ಎಂದು ತಿಳಿದಿರಬೇಕು. ಅವರ ಹೇಳಿಕೆ ಆಡಳಿತ ಪಕ್ಷದ ಅಭಿಪ್ರಾಯ ಆಗುವ ಸಾಧ್ಯತೆಯೂ ಇದೆ ಎಂಬ ಅರಿವು ಅವರಿಗಿರಬೇಕು. ಸ್ಮೃತಿ ಇರಾನಿ ಈಗ ಸಂಸತ್ನಲ್ಲಿ ಇಲ್ಲ. ಅಮೇಠಿ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ congress ಕಾರ್ಯಕರ್ತನ ಎದುರು ಸೋತು ಹೋಗಿದ್ದಾರೆ. ಅದೇ ಬಳಿಕ ಅವರು ಬಚ್ಚಿಟ್ಟುಕೊಂಡಿದ್ದಾರೆ, ಮಾತನಾಡುತ್ತಿಲ್ಲ. ಸ್ಮೃತಿ ಇರಾನಿ ಖಾಲಿ ಮಾಡಿರುವ ಆ ಸ್ಥಾನವನ್ನ ತುಂಬಲು ಕಂಗನಾ ರಣಾವತ್ ಪೈಪೋಟಿಗೆ ಇಳಿದಂತೆ ತೋರುತ್ತಿದೆ. ಈ ಪೈಪೋಟಿಯ ಓಟದಲ್ಲಿ ಅವರು ಮೂರು ಬಿಟ್ಟವರು ಅಂತಾರಲ್ಲ, ಆ ಹಂತಕ್ಕೆ ಬಂದು ನಿಂತಂತೆ ಕಾಣುತ್ತಿದೆ. ಇಲ್ಲಿ ನೋಡಿ, ಇವರು Rahul Gandhiಯ ಒಂದು ಫೋಟೋ ಹಂಚಿಕೊಂಡಿದ್ದಾರೆ. ತಲೆ ಮೇಲೆ ಟೋಪಿ ಇದೆ, ಕುಂಕುಮ ಇದೆ, ಚಂದನವಿದೆ, ಕತ್ತಿನಲ್ಲಿ ಕ್ರೈಸ್ತರ ಕ್ರಾಸ್ ಕೂಡ ಇದೆ. ಮತ್ತೆ ಈ ಫೋಟೋದ ಕೆಳಗೆ ಬರೆದುಕೊಂಡಿದ್ದು ಹೀಗಿದೆ: ಜಾತಿ ಜೀವಿ ಜಿಸೆ ಬಿನ ಜಾತಿ ಪೂಜೆ ಜಾತಿ ಗಣ್ಣ ಕರ್ನಾ ಹೈ. ಕನ್ನಡದಲ್ಲಿ ಹೇಳುವುದಾದರೆ ಜಾತಿ ಜೀವಿ ಜಾತಿ ಕೇಳದೆ ಇವರ ಜಾತಿ ಜನಗಣತಿ ಮಾಡಬೇಕಾಗಿದೆ ಎಂದು ಕಂಗನಾ ರಣಾವತ್ ಬರ್ಕೊಂಡಿದ್ದಾರೆ. ಇವರು ಹಂಚಿಕೊಂಡದ್ದು ಎಡಿಟ್ ಮಾಡಿದ ಚಿತ್ರ ಎನ್ನುವುದನ್ನು ಯಾರು ಬೇಕಾದರೂ ಹೇಳ್ಬೋದು. ಜಾತಿ ಗಣತಿ ಮಾಡಿಸಿಯೇ ತೀರುತ್ತೇನೆ ಎಂದು ಸಂಸತ್ನಲ್ಲಿ ನಿಂತು Rahul Gandhi ಅಬ್ಬರಿಸಿದ್ದಕ್ಕೆ ಮತ್ತೊಬ್ಬ ಸಂಸದ ಅನುರಾಗ್ ಠಾಕೂರ್ ಯಾರ ಜಾತಿಯೇ ಗೊತ್ತಿಲ್ಲವೋ ಅವರು ಜಾತಿ ಗಣತಿಯ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದ್ದರು. ನನಗೆ ಬೇಕಾದಷ್ಟು ಬೈರಿ, ಆದರೆ ಜಾತಿ ಜನಗಣತಿಯಿಂದ ನಾನು ಹಿಂದೆ ಸರಿಯುವುದಿಲ್ಲ ಎಂದು ರಾಹುಲ್ ಗುಡುಗಿದ್ದರು.
ओबीसी की बात, ओबीसी की बात, जनगणना की बात बहुत की जाती है। माननीय सभापति, माननीय सभापति जी, माननीय सभापति जी, जिसकी जात का पता नहीं वो गणना की बात करता है।
आप लोग इंसल्ट करना चाहते हैं, आप खुशी से करिए, आप रोज करिए, मगर एक बात मत भूलिए, जाति जनगणना को हम यहां पास करके दिखाएंगे।
Rahul Gandhiಯ ಈ ಮಾತಿಗೆ ಕಂಗನಾ ಎರಡು ರೀತಿಯ ಪ್ರತಿಕ್ರಿಯೆ ನೀಡಿದ್ದಾರೆ. ಒಂದು, Rahul Gandhi ಎಡಿಟೆಡ್ ಫೋಟೋ ಹಾಕೊಂಡಿದ್ದಾರೆ. ಇನ್ನೊಂದು, ಜುಲೈ ಮೂವತ್ತೊಂದರಂದು Rahul Gandhiಯ ಭಾಷಣದ ಬಳಿಕ ಸಂಸತ್ ಕಲಾಪದಿಂದ ಹೊರಗೆ ಬಂದ ಇವರು Rahul Gandhi ಡ್ರಗ್ ತಗೋತಾರೆ, ಅವರು ಡ್ರಗ್ ಟೆಸ್ಟ್ ಆಗಬೇಕು ಎಂದು ಹೇಳಿಕೆ ಕೊಟ್ಟಿದ್ದರು.
शिव जी की बारात और चक्रव्यूह में है। ये बात से आपको नहीं लगता कि किसी इंसान का जो है वो ड्रग टेस्ट होना चाहिए जो इस तरह की बात करता है? मुझे तो लगता है होना चाहिए।
ಯಾವ ವ್ಯಕ್ತಿ ಅಗ್ನಿವೀರ ವಿಷಯದ ಬಗ್ಗೆ ಮಾತನಾಡುತ್ತಾರೆ, ಜಾತಿ ಗಣತಿಯ ಬಗ್ಗೆ ಮಾತನಾಡುತ್ತಾರೆ, ಮೀಸಲಾತಿಯ ಬಗ್ಗೆ ಮಾತನಾಡುತ್ತಾರೆ, ಪೇಪರ್ ಲೀಕ್ ಬಗ್ಗೆ ಮಾತನಾಡುತ್ತಾರೆ, ನಿರುದ್ಯೋಗ ಸಮಸ್ಯೆಯ ಬಗ್ಗೆ ಮಾತನಾಡ್ತಾರೆ, ಅಂತಹ ವ್ಯಕ್ತಿ ಕಂಗನಾರಿಗೆ ಶರಾಬು ಕುಡಿದು ಬಂದಂತೆ ಡ್ರಗ್ ಸೇವಿಸಿದಂತೆ ಕಾಣುತ್ತಾರೆ. ಕಂಗನಾ ರಾಣಾವತ್ರ ಈ ಹೇಳಿಕೆ ಬಳಿಕ ಅವರ ಅಸಲಿತನ ಬಿಚ್ಚಿಡುವ ಪ್ರಯತ್ನಗಳು ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುತ್ತಿವೆ. ಹದಿನೈದರಿಂದ ಹದಿನಾರು ವರ್ಷದವಳು ಇರುವಾಗಲೇ ಕಂಗನಾ ಮನೆ ಬಿಟ್ಟು ಓಡಿ ಹೋಗಿದ್ದರು ಎಂದು ಖುದ್ದು ಕಂಗನಾ ಹೇಳಿದ ಕತೆ. ನಾನು ಡ್ರಗ್ ಎಡಿಕ್ಟ್ ಆಗಿದ್ದೆ ಎಂದು ಅವರೇ ಹೇಳಿಕೊಂಡ ಮಾತು. ಅವರು ಭಾಗವಹಿಸುತ್ತಿದ್ದ ಪಾರ್ಟಿಗಳು, ಅವರ ಜೀವನ ಶೈಲಿ ಎಲ್ಲ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳಲಾಗುತ್ತಿದೆ. ಅವೆಲ್ಲವನ್ನ ಇಲ್ಲಿ ನಾವು ತೋರಿಸುವಂತಿಲ್ಲ. Rahul Gandhiಯನ್ನ ಕೆಣಕುವ ಮೂಲಕ ಕಂಗನಾ ರಣಾವತ್ ತಮ್ಮ ಇತಿಹಾಸವನ್ನೇ ಬಿಚ್ಚಿಟ್ಟುಕೊಂಡಿದ್ದಾರೆ.
जैसे ही मैं घर से भागी, डेढ़ दो साल में मैं एक फिल्म स्टार थी, एक ड्रग एडिक्ट थी।
ಕಂಗನಾ ಹಿಮಾಚಲ್ ಪ್ರದೇಶದ ಮಂಡಿ ಲೋಕಸಭಾ ಕ್ಷೇತ್ರದ ಸಂಸದೆ. ಮಂಡಿಯೂ ಸಹಿತ ಹಿಮಾಚಲ್ ಪ್ರದೇಶ ಮೇಘಸ್ಫೋಟಕ್ಕೆ ತತ್ತರಿಸಿ ಹೋಗಿದೆ. ಹಲವು ಜೀವಗಳು ಬಲಿಯಾಗಿವೆ. ಜನರು ಮನೆ ಮಠವನ್ನ ಬಿಟ್ಟು ಎಲ್ಲೆಲ್ಲಿಯೋ ಹೋಗುತ್ತಿದ್ದಾರೆ. ಇಂಥ ಸಮಯದಲ್ಲಿ ಜನಪ್ರತಿನಿಧಿಯಾಗಿ ಅಲ್ಲಿಗೆ ಹೋಗಿ ಅಲ್ಲಿಯ ಜನರಿಗೆ ಸಾಂತ್ವನ ಹೇಳಬೇಕಾಗಿದ್ದ ಕಂಗನಾ ಹೇಳುತ್ತಿರುವುದೇನು ಕೇಳಿ.
अभी अच्छी नहीं है, क्योंकि बारिशें जो आपको पता है, जो माउंटेन एरियाज होते हैं उसमें अक्सर इस तरह की जो है स्थिति होती है और हिमाचल में लैंडस्लाइड भी बहुत हो रहा है। तो अभी तो अभी के लिए तो यही कहा जा रहा है कि चाहे रेड अलर्ट है या ऑरेंज अलर्ट अभी भी जारी है, तो अपने आप को सुरक्षित रखें ताकि प्रशासन के लिए भी।
ತನಗೆ ಮತ ಬೇಕು ಎಂದಾಗ ಬೆಟ್ಟಗುಡ್ಡಗಳನ್ನು ಲೆಕ್ಕಿಸದೆ ಅಲೆದಾಡಿದ್ದ ಕಂಗನಾ ಈಗ ಜನರಿಗೆ ಅವರ ಅವಶ್ಯಕತೆ ಇದೆ ಎನ್ನುವಾಗ ನನಗೆ ಅಲ್ಲಿಗೆ ಹೋಗಲಾಗಲ್ಲ ಎಂದು ಹೇಳುತ್ತಿದ್ದಾರೆ. ಅಲ್ಲಿಗೆ ಬರದಿರುವಂತೆ ಅಧಿಕಾರಿಗಳು ತಿಳಿಸಿದ್ದಾರೆ ಎಂಬುದಾಗಿ ಸಬೂಬು ಹೇಳುತ್ತಿದ್ದಾರೆ. Rahul Gandhiಯನ್ನು ಟೀಕಿಸುವ ಕಂಗನಾರನ್ನ ಜನರು ಈಗ Rahul Gandhi ವಯನಾಡ್ನಲ್ಲಿ ಸುತ್ತುತ್ತಿರುವ video ಫೋಟೋಗಳನ್ನು ತೋರಿಸುತ್ತಿದ್ದಾರೆ. ತನ್ನ ಕ್ಷೇತ್ರದ ಜನರಿಗೆ ದಿಲ್ಲಿಯಲ್ಲಿ ಕುಳಿತು ಸಲಹೆ ನೀಡುವ ಕಂಗನಾ ಒಂದು ಕಡೆ ಆದರೆ, ಸಂಸತ್ ಕಲಾಪವನ್ನೇ ಬಿಟ್ಟು ತನ್ನ ಸಹೋದರಿ ಪ್ರಿಯಾಂಕರೊಂದಿಗೆ ವಯನಾಡಿಗೆ ತಲುಪಿದ Rahul Gandhiಯನ್ನ ಅಲ್ಲಿಯ ಜನರು ಹೇಗೆ ತಮ್ಮ ಪಾಲಿನ ಮಸೀಹ ಎಂಬಂತೆ ಬಿಗಿದಪ್ಪಿಕೊಂಡು ಅತ್ತರು, ತಮ್ಮ ಅಳಲನ್ನ ಹೇಳಿಕೊಂಡ್ರು. ಕಂಗನಾರಿಗೆ ಈ ರೀತಿ ಜನರೊಂದಿಗೆ ಬೆರೆಯಲು ಸಾಧ್ಯವಿದೆಯೇ? ತನ್ನನ್ನ ಭೇಟಿಯಾಗಲು ಆಧಾರ್ ಕಾರ್ಡ್ ತನ್ನಿರಿ, ನಿಮ್ಮ ಸಮಸ್ಯೆಯನ್ನ ಬರೆದುಕೊಂಡು ಬನ್ನಿರಿ ಎಂದು ಹೇಳುವ ಸಂಸದೆ ಕಂಗನಾ ಪ್ರಧಾನಿಯ ಬಳಿಕ ಸಂವಿಧಾನಿಕ ಉನ್ನತ ಹುದ್ದೆಯನ್ನು ಹೊಂದಿರುವ ವಿರೋಧ ಪಕ್ಷದ ನಾಯಕ Rahul Gandhiಯನ್ನ ವ್ಯಂಗ್ಯ ಮಾಡುತ್ತಿದ್ದಾರೆ, ವಿಕೃತವಾಗಿ ಚಿತ್ರಿಸುತ್ತಿದ್ದಾರೆ. ಇದನ್ನ ಕಾಂಗ್ರೆಸ್ಸಿಗರು ಯಾರೂ ಪ್ರಶ್ನಿಸಿಲ್ಲ. ಆದರೆ ಸಾಮಾಜಿಕ ಜಾಲತಾಣಿಗರು ಕಂಗನಾರ ಬಣ್ಣ ಬಯಲು ಮಾಡ್ತಿದ್ದಾರೆ.